ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ದೃಶ್ಯದಲ್ಲಿ ಒಂದಷ್ಟು ಐಷಾರಾಮಿ ಕಾರುಗಳನ್ನು ಗಮನಿಸ್ತಾ ಇದ್ದೀರಿ. ಪ್ರತಿ ಕಾರಿನ ಬೆಲೆಯೂ ಕೂಡ ಕೋಟಿ ಕೋಟಿ. ಈ ಐಷಾರಾಮಿ ಕಾರುಗಳ ಮಾಲೀಕ ಬೇರಾರೂ ಅಲ್ಲ, ನಿರ್ಮಾಪಕರಾಗಿರುವಂತಹ Soundarya jagadish. ಕೇವಲ ಐಷಾರಾಮಿ ಕಾರುಗಳು ಮಾತ್ರ ಅಲ್ಲ, ಯಾಕೆ ಕಾರನ್ನ ತೋರಿಸ್ತಾ ಇದ್ದೀನಿ ಅಂದ್ರೆ ಅವರ ಶ್ರೀಮಂತಿಕೆ ಹಾಗಿತ್ತು ಅಂತ. ಕೇವಲ ಕಾರು ಮಾತ್ರ ಅಲ್ಲ, ಐಷಾರಾಮಿ ಮನೆ ಇತ್ತು, ಬೇಕಾದಷ್ಟು ಕಡೆಗಳಲ್ಲಿ ಅಪಾರ್ಟ್ಮೆಂಟ್ಸ್ ಇದ್ವು, ಜೊತೆಗೆ ಅತಿ ದೊಡ್ಡ ಬಿಲ್ಡರ್ ಕೂಡ ಹೌದು. ರಾಜಾಜಿನಗರದ ಜೆಟ್ಲ್ಯಾಗ್ ಪಬ್ ನೀವೆಲ್ಲರೂ ಕೂಡ ಹೆಸರನ್ನ ಕೇಳಿಯೇ ಕೇಳಿರ್ತೀರಿ, ಆ ಪಬ್ನ ಮಾಲೀಕ ಕೂಡ ಹೌದು. ಸಾಕಷ್ಟು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದಂತ ನಿರ್ಮಾಪಕ ಕೂಡ ಹೌದು. ಕನ್ನಡ ಸಿನಿಮಾ ರಂಗದ ಜೊತೆಗೆ ಅತ್ಯುತ್ತಮ ನಂಟನ್ನ ಹೊಂದಿದಂತ ವ್ಯಕ್ತಿಯೂ ಕೂಡ ಹೌದು. ಇಂತಹ Soundarya jagadish ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಯಾರಿಗಾದ್ರೂ ನಂಬೋದಿಕ್ಕೆ ಸಾಧ್ಯ ಆಗತ್ತಾ? ಇಂತಹ ಅಗರ್ಭ ಶ್ರೀಮಂತ ಇದ್ದಕ್ಕಿದ್ದ ಹಾಗೆ ತಮ್ಮ ಪ್ರಾಣ ಕಳ್ಕೊಳ್ಳುವಂತ ನಿರ್ಧಾರವನ್ನ ಮಾಡಿಬಿಡ್ತಾರೆ ಅಂದ್ರೆ, ಯಾಕೆ ಇವರ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಬಂಧುಗಳೇ, ನಾವು ಯಾವಾಗಲೂ ಕೂಡ ಅಂದ್ಕೊಳ್ತೀವಿ, ನಮ್ಮ ಹತ್ರ ಹಣ ಇಲ್ಲ, ನಾವು ಬಡವರು, ಬಹಳ ಕಷ್ಟದಲ್ಲಿದ್ದೀವಿ, ನಮಗೆ ಮಾತ್ರ ಈ ಜೀವನ ಕಷ್ಟ ಅಂತ. ಕೇವಲ ಹಣ ಇಲ್ಲದವರಿಗೆ, ಬಡವರಿಗೆ ಮಾತ್ರ ಈ ಜೀವನ ಕಷ್ಟ ಅಲ್ಲ. ಐಷಾರಾಮಿ ಕಾರು, ಮನೆ, ಬಂಗಲೆ ಎಲ್ಲವನ್ನು ಹೊಂದಿರುವಂತ ಶ್ರೀಮಂತರು ಕೂಡ ಒಂದಲ್ಲ ಒಂದು ನೋವು, ಸಂಕಟವನ್ನ ಅನುಭವಿಸ್ತಾನೆ ಇರ್ತಾರೆ. ಆ ಕಾರಣಕ್ಕಾಗಿ ಹೇಳ್ತಿರೋದು, ಕೇವಲ ನಮಗೆ ಮಾತ್ರ ಕಷ್ಟ ಅಲ್ಲ, ಕಷ್ಟ ಅನ್ನೋದು ಎಲ್ರಿಗೂ ಕೂಡ ಇರುತ್ತೆ ಅಂತ. ಇಂತಹ ನೂರಾರು ಕೋಟಿ ಒಡೆಯನೇ ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾರೆ ಅಂದ್ರೆ ಯಾರಾದ್ರೂ ನಂಬೋದಿಕ್ಕೆ ಸಾಧ್ಯ ಆಗತ್ತೇನ್ರಿ? ಏನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದ್ ವೇಳೆ ಇವತ್ತು ಬೆಳಗ್ಗೆ ಮುಂಚೆ ಹೆಚ್ಚು ಕಡಿಮೆ ಒಂದು 10 ಗಂಟೆ ಸುಮಾರಿಗೆ ಅವರ ಮಹಾಲಕ್ಷ್ಮಿ ಲೇಔಟ್ ನಿವಾಸದಲ್ಲಿ ಇವರು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಡ್ತಾರೆ. ನೇಣು ಬಿಗಿದಂತ ಸ್ಥಿತಿಯಲ್ಲಿ ಇವರ ದೇಹ ಪತ್ತೆಯಾಗತ್ತೆ. ತಕ್ಷಣವೇ ಕುಟುಂಬಸ್ಥರು ಅವರನ್ನ ಸುಗುಣ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದರೆ ಅಷ್ಟರೊಳಗಾಗಿ ಅವರ ಪ್ರಾಣ ಹೊರಟೋಗ್ಬಿಟ್ಟಿತ್ತು. ಆರಂಭದಲ್ಲಿ ಇವರ ಸಾವಿಗೆ ಸಂಬಂಧಪಟ್ಟ ಒಂದಷ್ಟು ಗೊಂದಲ ಇತ್ತು, ಒಂದಷ್ಟು ಮಂದಿ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಆದರೆ ಆಸ್ಪತ್ರೆಯಿಂದ ಪೊಲೀಸರಿಗೆ ಮೆಮೊ ಕೊಡುವಂತ ಸಂದರ್ಭದಲ್ಲಿ ಅದರಲ್ಲಿ ಆತ್ಮಹತ್ಯೆ ಅಂತ ಉಲ್ಲೇಖ ಮಾಡಿರ್ತಾರೆ. ಅಲ್ಲಿಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ ಅಂತ. ಆದ್ರೆ ಇಲ್ಲಿವರೆಗೂ ಕೂಡ ಗೊತ್ತಾಗದ ಸಂಗತಿ ಅಂದ್ರೆ Soundarya jagadish ಯಾಕೆ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡ್ರು ಅಂತ. ಯಾವುದೇ ಸಮಸ್ಯೆ ಇರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಒಂದಷ್ಟು ಮಾಹಿತಿಯ ಪ್ರಕಾರ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಆರ್ಥಿಕವಾಗಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ರಂತೆ. ಒಂದಷ್ಟು ಕೈ ಹಾಕಿದಂತ ಬಿಸ್ನೆಸ್ಗಳು ಅವರ ಕೈ ಹಿಡಿದಿರ್ಲಿಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಥವಾ ಅದರ ಆಚೆಗೆ ಬೇರೆ ಯಾವುದಾದ್ರೂ ಕಾರಣಗಳು ಇದ್ದರೂ ಇರಬಹುದು. ಆರ್ಥಿಕ ಸಂಕಷ್ಟಕ್ಕೆ ಈ ಹಂತಕ್ಕೆ ಹೋಗ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಂತಹ ಆರ್ಥಿಕ ಕಷ್ಟ ಎದುರಾಯಿತು ಅಂದ್ರೆ ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲ ಕಡೆಗಳಲ್ಲೂ ಕೂಡ ಇತ್ತು, ಮಾರಾಟ ಮಾಡಿ ಏನು ಬೇಕಾದರೂ ಮಾಡಬಹುದಿತ್ತು. ಹೀಗಾಗಿ ಅದಕ್ಕೂ ಮೀರಿದಂತಹ ಕಾರಣಗಳೇನಾದರೂ ಇರಬಹುದು. ಕೌಟುಂಬಿಕ ಸಮಸ್ಯೆ ಅಥವಾ ಯಾರಾದರೂ ಬೇರೆ ರೀತಿಯಲ್ಲಿ ಏನಾದರೂ ಹಿಂಸೆಯನ್ನ ಕೊಡ್ತಾ ಇದ್ರ, ಅದು ಯಾವುದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಟ್ಟಾರೆಯಾಗಿ Soundarya jagadish ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ. ಅದು ಕೂಡ ನೂರಾರು ಕೋಟಿಯ ಒಡೆಯ. ನಂಬೋದಿಕ್ಕೆ ಈ ಕ್ಷಣಕ್ಕೂ ಕೂಡ ಯಾರಿಗೂ ಸಾಧ್ಯ ಆಗ್ತಾ ಇಲ್ಲ.
ಇನ್ನು ನಿಮ್ಮಲ್ಲಿ ಒಂದಷ್ಟು ಜನರಿಗೆ Soundarya jagadish ಯಾರು ಅಂತ ಗೊತ್ತಿರಬಹುದು, ಒಂದಷ್ಟು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಯಾರು ಅನ್ನೋದನ್ನ ಚುಟುಕಾಗಿ ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಅತಿ ದೊಡ್ಡ ಬಿಲ್ಡರ್, ಹಾಗೆ ರಾಜಾಜಿನಗರದಲ್ಲಿ ಇರುವಂತಹ ಜೆಟ್ ಲ್ಯಾಗ್ ಪಬ್ನ ಮಾಲೀಕ ಕೂಡ ಹೌದು Soundarya jagadish. ಸಾಕಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ರು. ಸಿನಿಮಾ ರಂಗದ ಜೊತೆಗೆ ಅತ್ಯುತ್ತಮವಾದಂಥ ಬಾಂಧವ್ಯ ನಂಟನ್ನ ಹೊಂದಿದ್ರು. ಬೇಕಾದಷ್ಟು ಅಪಾರ್ಟ್ಮೆಂಟ್ಸ್ಗಳೆಲ್ಲವೂ ಕೂಡ ಇವರ ಹೆಸರಿನಲ್ಲಿದೆ. ಬೇಕಾದಷ್ಟು ಕಡೆಗಳಲ್ಲಿ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮಾಡಿಟ್ಟಿದ್ದಾರೆ. ಹಾಗೆ ಇವರ ಮಗ ಸ್ನೇಹಿತ್, ನೀವು ಒಂದಷ್ಟು ಸಿನಿಮಾಗಳಲ್ಲಿ ಗಮನಿಸಿರ್ತೀರಿ, ಅಪ್ಪು ಪಪ್ಪು ಎನ್ನುವಂಥ ಸಿನಿಮಾ, ಸ್ನೇಹಿತರು ಎನ್ನುವಂಥ ಸಿನಿಮಾ, ಹೀಗೆ ಬೇಕಾದಷ್ಟು ಸಿನಿಮಾಗಳಲ್ಲಿ ಅವರ ಮಗ ಅಭಿನಯಿಸಿದ್ದಾರೆ. ಇತ್ತೀಚೆಗೆ ಸ್ನೇಹಿತರು ಪಾರ್ಟ್ 2 ಮಾಡಿ ಮಗನನ್ನ ನಾಯಕ ನಟನಾಗಿ ಮಾಡೋದಿಕ್ಕೂ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರಂತೆ. ಇಂತಹ Soundarya jagadish ಹೆಚ್ಚಾಗಿ ಸುದ್ದಿಗೆ ಬಂದಿದ್ದು ಅಥವಾ ಸದ್ದು ಮಾಡಿದ್ದು ಅಥವಾ ಮಾಧ್ಯಮಗಳ ಮೂಲಕ ನಾವೆಲ್ಲರೂ ಕೂಡ ಗಮನಿಸಿದ್ದು ಬರೀ ಕಾಂಟ್ರವರ್ಸಿಗಳ ಮೂಲಕವೇ. ಮೊದಲಿಗೆ ಕಾಂಟ್ರವರ್ಸಿ ಅಂದ್ರೆ ಪಕ್ಕದ ಮನೆಯವ್ರ ಜೊತೆಗೆ ಪದೇ ಪದೇ ಕಿರಿಕ್ ಆಗ್ತಾ ಇತ್ತು. ಅದಕ್ಕೂ ಮಿಗಿಲಾಗಿ ಮಗನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪದೇ ಪದೇ ವಿವಾದವನ್ನ ಫೇಸ್ ಮಾಡ್ತಾ ಇದ್ರು. ಪಕ್ಕದ ಮನೆಯವ್ರ ಮೇಲೆ ಹಲ್ಲೆ ಮಾಡಿಬಿಟ್ರು, ಪಕ್ಕದವ್ರ ಮನೆಯವ್ರ ಮೇಲೆ ನಾಯಿಯನ್ನ ಚೂ ಬಿಟ್ರು, ಅಥವಾ ಇನ್ನೇನೋ ಮಾಡಿಬಿಟ್ರು, ಅಲ್ಲಿ ಗಲಾಟೆ ಮಾಡ್ಕೊಂಡ್ರು, ಇಲ್ಲಿ ಗಲಾಟೆ ಮಾಡ್ಕೊಂಡ್ರು ಎನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಮಗ ಆಗಾಗ ಸದ್ದು ಮಾಡ್ತಾ ಇದ್ರು. Soundarya jagadish ಮಾಧ್ಯಮಗಳ ಮುಂದೆ ಬಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ, ಇಲ್ಲ ನನ್ನ ಮಗ ಬಹಳ ಒಳ್ಳೆಯವನು, ಯಾಕೆ ಹಿಂಗೆ ಜನ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಿದ್ದಾರೋ ಅಂತ ಹೇಳಿ ಅವ್ರು ಯಾವಾಗಲೂ ಕೂಡ ಭಾವುಕರಾಗ್ತಾ ಇದ್ರು, ಕಣ್ಣೀರು ಹಾಕ್ತಾ ಇದ್ರು. ಅದರ ಆಚೆಗೆ ಇತ್ತೀಚೆಗೆ ಹೆಚ್ಚು ಸುದ್ದಿಯಾಗಿದ್ದು ಜೆಟ್ಲಾಗ್ ಪಬ್ಗೆ ಸಂಬಂಧಪಟ್ಟ ಹಾಗೆ. ಕಾಟೇರ ಸಿನಿಮಾ ಯಶಸ್ಸು ಕಾಣ್ತಾ ಇದ್ದ ಹಾಗೆ, ಜನ ಅದ್ಭುತವಾದಂಥ ರೆಸ್ಪಾನ್ಸ್ ಕೊಡ್ತಾ ಇದ್ದ ಹಾಗೆ, ಕಾಟೇರ ಸಿನಿಮಾ ತಂಡದವರು ಇದೇ ಜೆಟ್ಲ್ಯಾಗ್ ಪಬ್ನಲ್ಲಿ ಅವಧಿಗೂ ಮೀರಿ ಪಾರ್ಟಿ ಮಾಡಿದ್ರು. ಅದಾದ ಬಳಿಕ ಅದು ಪ್ರೂವ್ ಕೂಡ ಆಗಿತ್ತು. ಹೀಗಾಗಿ ಎಲ್ರಿಗೂ ನೋಟಿಸ್ ಅನ್ನ ಕೊಡಲಾಗಿತ್ತು. ನಟ ದರ್ಶನ್ ಸೇರಿದಂತೆ, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಸಾಕಷ್ಟು ಮಂದಿ ಪೊಲೀಸ್ ಸ್ಟೇಷನ್ಗೆ ಆಗಮಿಸುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಅದಾದ ಬಳಿಕ ಜೆಟ್ಲ್ಯಾಗ್ ಪಬ್ಗೆ ನೋಟಿಸ್ ಅನ್ನ ಸರ್ವ್ ಮಾಡಿ ಅವರ 25 ದಿನಗಳ ಕಾಲ ಅವರ ಆ ಜೆಟ್ಲ್ಯಾಗ್ ಪಬ್ನ ಲೈಸೆನ್ಸ್ ಅನ್ನ ಕೂಡ ಹೋಲ್ಡ್ ಮಾಡಲಾಗಿತ್ತು. ಅಂದ್ರೆ 25 ದಿನಗಳ ಕಾಲ ನೀವು ಕಾರ್ಯಾಚರಣೆಯನ್ನ ನಿಲ್ಲಿಸಬೇಕು ಅನ್ನುವ ರೀತಿಯಲ್ಲೂ ಕೂಡ ಸೂಚನೆಯನ್ನು ಕೊಡಲಾಗಿತ್ತು. ಈ ಮೂಲಕ ಜೆಟ್ಲ್ಯಾಗ್ ಪಬ್ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ಒಟ್ಟಾರೆಯಾಗಿ ನಟ ದರ್ಶನ್ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರಲ್ಲಿ ಒಬ್ರು ಅಂದ್ರೆ ಅದು Soundarya jagadish. ಬಹಳ ಅತ್ಯಾಪ್ತರಾಗಿದ್ರು ನಟ ದರ್ಶನ್ ಅವರಿಗೆ. ಒಟ್ಟಾರೆಯಾಗಿ ಇದು Soundarya jagadish ಅವರಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರ. ಅವರ ಹೆಸರು ಯಾಕೆ Soundarya jagadish ಬಂತು ಅಂದ್ರೆ ಅವರ ಮಗಳ ಹೆಸರು ಕೂಡ ಸೌಂದರ್ಯ, ಹಾಗೆ ಅವರ ತಾಯಿಯ ಹೆಸರು ಕೂಡ ಸೌಂದರ್ಯ ಎನ್ನುವಂತ ಒಂದು ಮಾಹಿತಿ ಇದೆ. ಇತ್ತೀಚೆಗೆ ಅವರ ಮಗಳ ಮದುವೆಯನ್ನು ಕೂಡ ಅತ್ಯಂತ ಅದ್ಧೂರಿಯಾಗಿ ಮಾಡಲಾಗಿತ್ತು. ಮಗಳ ಮದುವೆಯಾಗಿ ಒಂದು ತಿಂಗಳು ಕೂಡ ಕಳೆದಿಲ್ಲ, ಅಷ್ಟರೊಳಗಾಗಿ Soundarya jagadish ಇದೀಗ ತಮ್ಮ ಪ್ರಾಣವನ್ನು ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಯಾಕೆ ಪ್ರಾಣ ಕಳ್ಕೊಂಡ್ರು, ಯಾಕಿಂತಹ ಸ್ಥಿತಿ ಬಂತು ಅನ್ನೋದು ಯಾರಿಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಯಾಕಂದ್ರೆ ಕುಟುಂಬಸ್ಥರು ಹೇಳ್ತಿದ್ದಾರೆ ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಸಮಸ್ಯೆ ಇರಲಿಲ್ಲ, ಬಹಳ ಚೆನ್ನಾಗಿದ್ರು, ವೈಯಕ್ತಿಕ ಜೀವನದಲ್ಲಾಗಿರ್ಬಹುದು ಅಥವಾ ವ್ಯವಹಾರದ ವಿಚಾರದಲ್ಲಿ ಬಹಳ ಚೆನ್ನಾಗಿದ್ರು ಅಂತ ಹೇಳಿ. ಇನ್ನು ಯಾಕೆ ಇಂತಹ ನಿರ್ಧಾರ, ಬೇರೆ ಯಾವುದಾದ್ರು ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ರ, ಖಿನ್ನತೆಗೆ ಜಾರಿ ಬಿಟ್ಟಿದ್ರ ಗೊತ್ತಿಲ್ಲ. ಇನ್ನು ಸಿನಿಮಾ ಇಂಡಸ್ಟ್ರಿ ವಿಚಾರಕ್ಕೆ ಬರೋದಾದ್ರೆ ಒಂದಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ರು. ಪ್ರಮುಖವಾಗಿ ಅಪ್ಪು ಪಪ್ಪು ಎನ್ನುವಂಥ ಸಿನಿಮಾ, ಮಸ್ತ್ ಮಜಾ ಮಾಡಿ ಎನ್ನುವಂಥ ಸಿನಿಮಾ, ಸ್ನೇಹಿತರು, ರಾಮ್ಲೀಲಾ ಈ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ರು. ಸ್ನೇಹಿತರು ಸಿನಿಮಾಗೆ ಇವರು ಬರಹಗಾರರಾಗಿಯೂ ಕೂಡ ಕೆಲಸವನ್ನ ಮಾಡಿದ್ರು Soundarya jagadish. ಇದೀಗ ಇಂತಹ Soundarya jagadish ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಳ್ಕೊಂಡಿದೆ. ಇನ್ನಷ್ಟೇ ಗೊತ್ತಾಗಬೇಕು ಯಾವ ಕಾರಣಕ್ಕಾಗಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದ್ರು, ಏನು ಕತೆ.
ಇಲ್ಲ, ಏನಿಲ್ಲ, ಜಗದೀಶ್ ಅವರು ಡೆತ್ ಆಗಿದ್ದಾರೆ. ಅವರು ಜಸ್ಟ್ ಒಂದು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡು ಡೆತ್ ಆಗಿದ್ದಾರೆ. ನೆಕ್ಸ್ಟ್ ಏನಾದ ಆದ ತಕ್ಷಣ ನಾವು ಇಲ್ಲಿ ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದೀವಿ. ನೋಡಿದಾಗ ಇಲ್ಲಿ ಡೆತ್ ಆಗಿದೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೇನಂತ ಪ್ರೊಸೀಜರ್ ಮಾಡಬೇಕು, ಬೇರೆ ಯಾವುದು ಇದಕ್ಕೆ ರೀಸನ್ ಇಲ್ಲ. ಇದೆಲ್ಲ ಮುಗಿದ್ಮೇಲೆ ಏನೈತೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಗೊತ್ತಾಗಿದ್ದು ನಿಮ್ಮ ಹತ್ರ ಮಾಹಿತಿ ಹಂಚ್ಕೊಂತೀವಿ. ದಯವಿಟ್ಟು ಅಲ್ಲಿವರೆಗೂ ನೀವೆಲ್ಲ ಸಹಕಾರ ಕೊಡಬೇಕು ಅಷ್ಟೇ.
ಅಲ್ಲ, ಅವ್ರಿಗೇನಾದ್ರೂ ಹೆಲ್ತ್ ಇಶ್ಯೂಸ್ ಏನಾದ್ರು ಇತ್ತಾ?
ಇಲ್ಲ, ಆ ಥರ ಏನಿಲ್ಲ, ಹೆಲ್ತ್ ಇಶ್ಯೂಸ್ ಅಂತ ಏನಿಲ್ಲ. ಅದು ರೀಸನ್ ಏನು ಅಂತ ನಾವು ಸಡನ್ ಆಗಿ ಹೇಳೋಕ್ಕಾಗಲ್ಲ ಸರ್ ಎಲ್ಲ. ಹಂಗಾಗಿ ಅದಕ್ಕೋಸ್ಕರನೇ ಅದನ್ನ ಬೇರೆ ಯಾವುದು ಏನಿದಿಲ್ಲ. ಹಾಗಾಗಿ ಇರೋದೇನಿದೆ ರಿಯಾಲಿಟಿ ಹೇಳಿದೀವಿ ನಾವೀಗ. ಅವ್ರು ಡೆತ್ ಆಗಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾರೆ ಸರ್.
ಯಾವಾಗ ಆಗಿರೋದು ಸರ್?
ಇದು ಬೆಳಗ್ಗೆ ಬೆಳಗ್ಗೆ ಹೇಳಿ ಹೇಳಿ ಸರ್, ದಯವಿಟ್ಟು ಹೇಳಿ ಸರ್.
ಸರ್, ಒಂದು ಸುದ್ದಿ ಹರಿದಾಡ್ತಿದೆ, ಬ್ಯಾಂಕ್ನವ್ರು ನೋಟಿಸ್ ಕೊಡಕ್ ಬಂದಿದ್ರು ಅನ್ನೋ ಮಾಹಿತಿ ಹರಿದಾಡ್ತಿದೆ ಸರ್.
ಇಲ್ಲ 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 ಸರ್, ಅದಕ್ಕೂ ಇದಕ್ಕೂ ಏನು ಸಂಬಂಧನೇ ಇಲ್ಲ ಸರ್. ಅದು ಸುಮಾರು ದಿನದಿಂದನೂ ಇದಾವೆ, ಬಿಸ್ನೆಸ್ಸೇ ಬೇರೆ ಇದೇ ಬೇರೆ. ಅದಕ್ಕೂ ಇದಕ್ಕೂ ಯಾವುದು ಏನು ಇದಿಲ್ಲ ಸರ್.
ಪೊಲೀಸರಿಗೆ ಏನು ಮಾಹಿತಿ ಕೊಟ್ಟಿಲ್ಲ ಕುಟುಂಬಸ್ಥರು.
ಇಲ್ಲ ಇಲ್ಲ, ಕೊಟ್ಟಿದ್ದೀವಿ ಸರ್ ಎಲ್ಲ. ನಾವು ಬಂದ ತಕ್ಷಣ ಅದು ಇಲ್ಲ ಇಲ್ಲ ಸರ್, ಸುಳ್ಳು.
ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳಿದ್ರು ಅಂತಲ್ಲ.
ಯಾರಿದು ಸುಳ್ಳು ಮಾಹಿತಿ ಹಬ್ಬಿಸಿದ್ದಾರೆ ಅನ್ನೋದು ದಯವಿಟ್ಟು ಗೊತ್ತಿಲ್ಲ. ನಾವು ಕಾರ್ಡಿಯಕ್ ಅರೆಸ್ಟ್ ಅಂತ ಎಲ್ಲೂ ಹೇಳಿಲ್ಲ. ಆದ ತಕ್ಷಣ ನಾವು ಇನ್ಸಿಡೆಂಟ್ ನೋಡಿದ ತಕ್ಷಣ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದಿವಿ. ಹಾಸ್ಪಿಟ್ಲ್ ಡೆತ್ ಆಗಿದೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ನಾವೆಲ್ಲೂ ಯಾರ ಜೊತೆನೂ
ಸರ್, ಅಟೆಂಪ್ಟ್ ಮಾಡ್ಕೊಂಡಿರೋದು ಹ್ಯಾಂಗಿಂಗ ಅಥವಾ?
ಮನೆಯಲ್ಲೇ.
ಹ್ಯಾಂಗಿಂಗ್ ಸರ್, ಹ್ಯಾಂಗಿಂಗ್ ಮನೆಯಲ್ಲೇ ಸರ್, ಮನೆಯಲ್ಲೇ.
ಮನೇಲೇನಾ ಸರ್? ಎಷ್ಟು ಗಂಟೆಲಿ ಗೊತ್ತಾಯ್ತು ಸರ್ ಮನೆ?
ಬೆಳಗ್ಗೆ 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 ಗೊತ್ತಾದಾಗ ನಾವಿಲ್ಲಿ ಒಂದು 9 ಗಂಟೆಗೆ ಹಾಸ್ಪಿಟ್ಲ್ ಹತ್ರ ಕರ್ಕೊಂಬಂದಿದ್ವಿ. ಹೌದು, ಅದು ಬಿಟ್ಟರೆ ಇನ್ನೇನು ಬೇರೆ ಇಲ್ಲ ಸರ್. ಬೇರೆ ರೀಸನ್ ಏನು ಎಲ್ಲ ಇದೇನು ಒಂದೊಂದು ಹೇಳ್ತಾರೆ, ಅದೇನಿಲ್ಲ ಸರ್. ಇದಂತೂ ನಿಜ, ಅವರು ಅಟೆಂಡ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹಾಸ್ಪಿಟ್ಲ್ ಹತ್ರ ಕರ್ಕೊಂಬಂದ್ರೆ ಡೆತ್ ಆಗಿದ್ದಾರೆ, ಡಿಕ್ಲೇರ್ ಆಗಿದೆ. ಈಗ ಪೋಸ್ಟ್ ಮಾರ್ಟಮ್ ಕಳಿಸ್ಬೇಕು ಸರ್ ಎಲ್ಲ. ನಾವು ನಾಳೆಗೆಲ್ಲ ಡಿಸೈಡ್ ಮಾಡ್ಬಿಟ್ಟು ಕ್ರಿಮೇಷನ್ ಯಾವಾಗ ಅಂತ ಡಿಸೈಡ್ ಮಾಡ್ತೀವಿ ಸರ್. ಅದು ಬಿಟ್ಟು ಬೇರೆ ಇನ್ನೇನು ವಿಚಾರ ಇಲ್ಲ ಸರ್. ಈಗ ಅದೇ ಪೊಲೀಸ್ ಅವ್ರು ಬಂದ್ರೆ ಸರ್ ಕಂಪ್ಲೇಂಟ್ ಇಲ್ಲ sir, MS Ramaiah sir.
BM ಎಲ್ಲಿ ಸರ್? ವಿಕ್ಟೋರಿಯಲ್ಲ ಎಲ್ಲಿ ಅಂತ?
Okay
ಹಾಗಾಗಿ ಮಲ್ಲೇಶ್ವರ ಪೊಲೀಸ್ ಸ್ಟೇಷನ್ ಬರುತ್ತೆ ಲಿಮಿಟ್ಸು. ಇನ್ಸ್ಪೆಕ್ಟರ್ಗೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ. ಅವರು ಮನೆಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ತೊಗೊಂತಾ ಇದ್ದಾರೆ. ಕಂಪ್ಲೇಂಟ್ ಮುಗಿದ ತಕ್ಷಣ ಅವ್ರು ಇಲ್ಲಿ ಬಂದು MLC ಮಾಡ್ಕೊಂಡು ಪೋಸ್ಟ್ ಮಾರ್ಟಮ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಇದರಲ್ಲಿ ಬೇರೆ ಅನ್ಯತಾ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಯಾವುದೇ ರೀತಿಯ ಕಾರಣ ಇಲ್ಲ. ನಾವು ಯಾರೂ ಫಾಲ್ಸ್ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಯಾರು ತಪ್ಪಾಗಿ ಮಾಹಿತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ ಸರ್. ಇದು ನಿಜವಾದ ಸತ್ಯ ಸರ್, ಇದು ಅಷ್ಟೇ. ನಿಮ್ಮ ಶ್ರೇಯಸ್ ಅಂತ ಹೇಳ್ಬಿಟ್ಟು ಸರ್, ನಾನು ಜಗದೀಶ್ ಅವರ ಸ್ನೇಹಿತ ಸರ್.
ಸರ್, ತಮ್ಮ ಹೆಸರು, ತಮ್ಮ ಸಂಬಂಧ?